Karunada Aduge ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ಧನ್ಯವಾದಗಳು. ನೋಡಿ, ಇದು ಒಳ್ಳೆ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು ತೂಕ ಕಮ್ಮಿ ಆಗೋದಕ್ಕೆ. ಇದಕ್ಕೆ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಶುಂಠಿ, ಸ್ವಲ್ಪ ಹನಿ ಬೇಕಾಗುತ್ತೆ. ನೋಡಿ, ನಾನು ಇಲ್ಲಿ 1 ಇಂಚ್ ಆಗೋಷ್ಟು ಶುಂಠಿನ ಹಾಕೋತಾ ಇದ್ದೀನಿ. ಕ್ಲೀನಾಗಿ ಉಪ್ಪು ಹಾಕಿ ಅರ್ಧ ಗಂಟೆ ನೆನೆಸಿದ್ದೀನಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ. ಅದರಲ್ಲಿರೋ ಹುಳ ಎಲ್ಲ ಹೋಗಬೇಕು. ಹನಿ ತೊಗೊಂಡಿದ್ದೀನಿ. ಹನಿ ಇಲ್ಲದೆ ಉಪ್ಪು ಹಾಕ್ಕೊಂಡು ಬೇಕಾದರೆ ಕುಡಿಬೋದು, ಆದರೆ ಸ್ವಲ್ಪ ಕಷ್ಟ ಗಡ್ಸಿರುತ್ತೆ. ಯಾರಿಗೆಲ್ಲ ಡಯಟ್ ಮಾಡೋರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ನೀವು ಮಧ್ಯೆ ಮಧ್ಯೆ ಸುಸ್ತಾದರೆ ಇದನ್ನು ಆರಾಮಾಗಿ ಇದು ಮಾಡ್ಬೋದು. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟು ಪಾಲಕ್ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಬಗ್ಗೆ ಸ್ವಲ್ಪ ಜನಕ್ಕೆ ಆಗಲೇ ಮಾಹಿತಿ ಇರುತ್ತೆ. ಯಾರೆಲ್ಲ ತೂಕ ಕಮ್ಮಿ ಮಾಡ್ಕೋಬೇಕು ಅಂತಿದ್ದೀರಾ ಅವ್ರಿಗೆ ಕೊತ್ತಂಬರಿ ಸೊಪ್ಪು ತುಂಬಾ ಹೆಲ್ಪ್ ಮಾಡುತ್ತೆ. ಯಾರಿಗೂ ಸುಸ್ತಾಗದೇ ಇರೋ ಥರ ಆಗುತ್ತೆ. ಇದನ್ನು ನೋಡಿ, ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋತೀನಿ. ರುಬ್ಕೊಂಡ್ಮೇಲೆ ನಾನು ಇದನ್ನು ಈ ಥರ ಸೋದಿಸ್ಕೊತೀನಿ. ಸೋದಿಸ್ಕೊಳ್ದೇನೂ ಕೂಡ ಕುಡಿಬೋದು, ಆದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ಥರ ಫೋಕ್ ಸಹಾಯದಿಂದ ನಾನು ಸೋದಿಸ್ಕೊತೀನಿ. ಇದು ಸೋದಿಸ್ಕೊಂಡು ಕುಡಿಯೋರು ಕುಡಿಬೋದು, ಹಾಗೆ ಕೂಡ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಕಷ್ಟ ಕುಡಿಯೋದು. ನೋಡಿ, ಈ ಥರ ಎಲ್ಲ ಸೋದಿಸ್ಕೊತೀನಿ. ಇದನ್ನು ನಾನು ವೇಸ್ಟ್ ಮಾಡಲ್ಲ. ಇದನ್ನು ನಾನು ಯಾವುದಾದ್ರೂ ಸಾಂಬಾರಿಗೆ ಅಥವಾ ಕರಿಗೆ ಯಾವುದಕ್ಕಾದ್ರೂ ಹಾಕ್ತೀನಿ. ಯಾಕಂದರೆ ಕೊತ್ತಂಬರಿ ಸೊಪ್ಪು ಪಾಲಕ್ ಇರೋದ್ರಿಂದ ಬೇಳೆ ಸಾರು ಯಾವುದಾದ್ರೂ ಸರಿ ನಾನು ಅದನ್ನು ಯೂಸ್ ಮಾಡ್ಕೊತೀನಿ. ಈಗ ನೋಡಿ, ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊತೀನಿ. ನಿಂಬೆಹಣ್ಣು ಕೂಡ ಕೊಬ್ಬನ್ನ ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ನೀವು ಈ ಸಂದರ್ಭದಲ್ಲಿ ಉಪ್ಪು ಹಾಕ್ಕೊಂಡು ಬೇಕಾದರೂ ಕುಡಿಬೋದು, ಇಲ್ಲ ಹನಿ ಹಾಕ್ತೀನಿ. ನಿಮಗೇನಾದರೂ ಹನಿ ಇಲ್ಲ ಅಂದರೆ ಬೆಲ್ಲ ಹಾಕ್ಕೊಂಡು ಕುಡೀರಿ. ಬೆಲ್ಲನೂ ಕೂಡ ಒಂದು ಆ್ಯಂಟಿ ಏಜೆಂಟ್ ಪ್ರಾಪರ್ಟೀಸ್ ಇರೋದ್ರಿಂದ ಓಕೆ. ನೀವು ಹನಿ ಹಾಕಿದ್ರೆ ತುಂಬ ವೆಯ್ಟ್ ಲಾಸ್ಗೆ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ತೂಕ ಬೇಗ ಕಮ್ಮಿ ಆಗುತ್ತೆ. ಇದ್ರ ಜೊತೆಗೆ ನೀವು ಡಯಟ್ ಕೂಡ ಫಾಲೋ ಮಾಡಬೇಕು. ಪ್ರೋಟೀನ್ ಇರೋ ಆಹಾರನ ಜಾಸ್ತಿ ತಿಂದರೆ ಬೇಗ ಸಣ್ಣ ಆಗ್ತೀರ. ಯಾರೆಲ್ಲ ನನ್ನನ್ನು ಫಾಲೋ ಮಾಡ್ತೀರಾ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ತುಂಬ thanks ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ.